ಒಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ಜೀವನವನ್ನು ನಡೆಸುತ್ತಿದ್ದನು. ಒಮ್ಮೆ ಅವನು ತನ್ನ ಹೊಲದಲ್ಲಿ ಬೆಳೆಯನ್ನು ಬೆಳೆದಾಗ ಒಂದು ಗುಬ್ಬಚ್ಚಿ ಅವನ ಹೊಲದ ಮಧ್ಯದಲ್ಲಿ ಗೂಡನ್ನು ಕಟ್ಟಿತು ಮತ್ತು ಎರಡು ಮೊಟ್ಟೆಗಳನ್ನು ಹಾಕಿತು. ಬಹಳ ಬೇಗ ಆ ಮೊಟ್ಟೆಗಳಿಂದ ಗುಬ್ಬಚ್ಚಿಯ ಮಕ್ಕಳ ಹೊರಬಂದವು ಮತ್ತು ತಾಯಿಯೊಂದಿಗೆ ಸಂತೋಷದಿಂದ ವಾಸಿಸತೊಡಗಿದರು. ಗುಬ್ಬಚ್ಚಿ ಆಹಾರವನ್ನು ಹುಡುಕಲು ಪ್ರತಿದಿನ ಅರಣ್ಯಕ್ಕೆ ಹೋಗುತ್ತಿತ್ತು. ಒಂದು ದಿನ ಅದು ಅರಣ್ಯದಿಂದ ಹಿಂದಿರುಗಿ ಬಂದಾಗ ತನ್ನ ಮಕ್ಕಳು ಭಯದಿಂದ ಇದ್ದುದನ್ನು ಕಂಡಿತು. ಮಕ್ಕಳನ್ನು ಕೇಳಿತು, ಏನಾಯ್ತು ಮಕ್ಕಳೇ, ನೀವು ಏಕೆ ಭಯಪಟ್ಟಿದ್ದೀರಿ? ಮಕ್ಕಳು ಹೇಳಿದುವು, ಅಮ್ಮ, ಇವತ್ತು ಹೊಲಕ್ಕೆ ರೈತನು ಬಂದಿದ್ದ. ಅವನು ಹೇಳಿದ್ದಾನೆ, ನಾಳೆ ನಾನು ನನ್ನ ಮಗನನ್ನು ಹೊಲ ಕೊಯ್ಯಲು ಕಳಿಸುತ್ತೇನೆ ಎಂದು. ಅಮ್ಮ, ನಾವು ಏನು ಮಾಡಬೇಕು? ನಾವು ಇನ್ನೂ ಹಾರುವುದನ್ನು ಕಲಿತಿಲ್ಲ. ಮಕ್ಕಳ ಮಾತುಗಳನ್ನು ಕೇಳಿ ತಾಯಿ ಗುಬ್ಬಚ್ಚಿ ಹೇಳಿತು, ಭಯಪಡುವ ಅವಶ್ಯಕತೆಯಿಲ್ಲ ಮಕ್ಕಳೇ, ನಾಳೆ ಯಾರೂ ಹೊಲ ಕೊಯ್ಯಲು ಬರುವುದಿಲ್ಲ. ಅವಳು ಹೇಳಿದಂತೆ ನಾಳೆ ಯಾರೂ ಅಲ್ಲಿಗೆ ಬಂದಿರಲಿಲ್ಲ. ಹಲವು ದಿನಗಳು ಹೀಗೆಯೇ ಕಳೆಯಿತು, ಆದರೆ ಯಾರೂ ಹೊಲ ಕೊಯ್ಯಲು ಬರಲಿಲ್ಲ. ಎಲ್ಲಾ ಚೆನ್ನಾಗಿ ನಡೆಯುತ್ತಿತ್ತು. ಗುಬ್ಬಚ್ಚಿಯ ಮಕ್ಕಳು ತುಂಬಾ ಸಂತೋಷವಾಗಿದ್ದರು. ಒಂದು ದಿನ ತಾಯಿ ಗುಬ್ಬಚ್ಚಿ ಅರಣ್ಯದಿಂದ ಹಿಂದಿರುಗಿ ಬಂದಾಗ ಮತ್ತೆ ಅವನ ಮಕ್ಕಳು ಭಯದಿಂದ ಇದ್ದರು. ಗುಬ್ಬಚ್ಚಿ ಮತ್ತೆ ಅವರ ಭಯದ ಕಾರಣವನ್ನು ಕೇಳಿದಾಗ ಅವರು ಹೇಳಿದರು, ಅಮ್ಮ, ಇವತ್ತು ಮತ್ತೆ ರೈತನು ಹೊಲಕ್ಕೆ ಬಂದಿದ್ದ. ಅವನು ಹೇಳಿದನು, ನಾಳೆ ನಾನು ಕೂಲಿಗಳನ್ನು ಹೊಲ ಕೊಯ್ಯಲು ಕಳಿಸುತ್ತೇನೆ. ಅದು ಕೇಳಿದ ನಂತರ ಗುಬ್ಬಚ್ಚಿ ಪುನಃ ಹೇಳಿತು, ಭಯಪಡಬೇಡಿ ಮಕ್ಕಳೇ, ನಾಳೆ ಯಾರೂ ಹೊಲ ಕೊಯ್ಯಲು ಬರುವುದಿಲ್ಲ. ಮತ್ತೊಮ್ಮೆ ಅದು ಹೇಳಿದ ಹಾಗೆ ನಾಳೆ ಯಾರೂ ಅಲ್ಲಿಗೆ ಬಂದಿರಲಿಲ್ಲ. ಒಂದು ದಿನ ಮತ್ತೆ ಗುಬ್ಬಚ್ಚಿ ಅರಣ್ಯದಿಂದ ಹಿಂದಿರುಗಿ ಬಂದಾಗ ಅವನ ಮಕ್ಕಳು ಹೇಳಿದರು, ಅಮ್ಮ, ಇಂದು ರೈತನು ಮತ್ತೆ ಹೊಲಕ್ಕೆ ಬಂದಿದ್ದ. ಅವನು ಮತ್ತೆ ಹೊಲ ಕೊಯ್ಯುವುದರ ಬಗ್ಗೆ ಮಾತನಾಡುತ್ತಿದ್ದ. ಆದರೆ ನಮಗೆ ಗೊತ್ತು, ಯಾರೂ ಹೊಲ ಕೊಯ್ಯಲು ಬರೋದಿಲ್ಲ. ತಾಯಿ ಗುಬ್ಬಚ್ಚಿ ಕೇಳಿತು, ಸಂಪೂರ್ಣ ವಾಕ್ಯವನ್ನು ನನಗೆ ಹೇಳಿ. ಆಗ ಮಕ್ಕಳು ಹೇಳಿದರು, ಅಮ್ಮ, ಇವತ್ತು ಮತ್ತೆ ರೈತನು ಹೊಲಕ್ಕೆ ಬಂದಿದ್ದ. ಅವನು ಹೇಳಿದನು, ನಾನು ಇತರರ ಮೇಲೆ ಅವಲಂಬಿತವಾಗಿ ಸಾಕಷ್ಟು ಸಮಯವನ್ನು ಕಳೆದೆ. ಈಗ ನಾಳೆ ನಾನು ಸ್ವತಃ ಬಂದು ಹೊಲ ಕೊಯ್ಯುತ್ತೇನೆ. ಇದು ಕೇಳಿ ತಾಯಿ ಗುಬ್ಬಚ್ಚಿ ಭಯಪಟ್ಟಳು ಮತ್ತು ಹೇಳಿದಳು, ಮಕ್ಕಳೇ, ಈಗ ನಾವು ಈ ಸ್ಥಳವನ್ನು ಬೇಗನೆ ಬಿಟ್ಟು ಬೇರೆಡೆ ಗೂಡನ್ನು ಕಟ್ಟಬೇಕಾಗುತ್ತದೆ. ಏಕೆಂದರೆ ನಾಳೆ ರೈತನು ಹೊಲ ಕೊಯ್ಯಲು ಖಂಡಿತವಾಗಿಯೂ ಬರ್ತಾನೆ. ಮಕ್ಕಳು ಹೇಳಿದರು, ಅಮ್ಮ, ರೈತನು ಇದು ಹಲವಾರು ಬಾರಿ ಹೇಳಿದ್ದಾನೆ. ಆದರೆ ಪ್ರತಿ ಬಾರಿ ಯಾರೂ ಹೊಲ ಕೊಯ್ಯಲು ಬಂದಿಲ್ಲ. ನೀವು ಹೇಗೆ ಖಚಿತವಾಗಿ ನಾಳೆ ರೈತನು ಖಂಡಿತವಾಗಿಯೂ ಬರ್ತಾನೆ ಎಂದು ನೀವು ಹೇಳುವಿರಿ? ತಾಯಿ ಗುಬ್ಬಚ್ಚಿ ಹೇಳಿದಳು, ಮೊದಲ ಬಾರಿಗೆ ರೈತನು ತನ್ನ ಮಗನ ಮೇಲೆ ಅವಲಂಬಿತನಾಗಿದ್ದ. ಎರಡನೇ ಬಾರಿ ರೈತನು ಕೂಲಿಗಳ ಮೇಲೆ ಅವಲಂಬಿತನಾಗಿದ್ದ. ನೀವು ನಿಮ್ಮ ಕೆಲಸಗಳಿಗೆ ಇತರರ ಮೇಲೆ ಅವಲಂಬಿತರಾಗಿದ್ದರೆ ನಿಮ್ಮ ಕೆಲಸ ಎಂದಿಗೂ ಮುಗಿಯುವುದಿಲ್ಲ. ಆದರೆ ಮೂರನೇ ಬಾರಿ ಅವನು ಸ್ವತಃ ಹೊಲ ಕೊಯ್ಯಲು ತೀರ್ಮಾನಿಸಿದ್ದಾನೆ. ಆದುದರಿಂದ ನಾಳೆ ಅವನು ಖಂಡಿತವಾಗಿಯೂ ಬರ್ತಾನೆ. ಅಪರಿಹಾರ್ಯವಾಗಿ ಆ ಸಮಯಕ್ಕೆ ಮಕ್ಕಳು ಹಾರಲು ಸಿದ್ಧರಾಗಿದ್ದರು. ಅವರು ಅಲ್ಲಿಂದ ಹಾರಿ ಹೋದರು.
ಮತ್ತು ಬೇರೆಡೆ ಹೊಸ ಗೂಡನ್ನು ಕಟ್ಟಿದರು. ನಂತರ ದಿನ ರೈತನು ಹೊಲಕ್ಕೆ ಬಂದು ಕೊಯ್ಯಲು ಆರಂಭಿಸಿದ. ಮಿತ್ರರೇ, ಯಾವ ಮನುಷ್ಯನು ಸದಾ ಇತರರ ಮೇಲೆ ಅವಲಂಬಿತನಾಗಿದ್ದಾನೆ, ಅವನ ಕೆಲಸ ಎಂದಿಗೂ ಮುಗಿಯುವುದಿಲ್ಲ. ವಾಸ್ತವದಲ್ಲಿ ಅವನು ಆಲಸ್ಯಪ್ರಿಯ. ಅಂತಹ ವ್ಯಕ್ತಿ ಸಮಾಜದಲ್ಲಿ ನಿರಾಕೃತನಾಗುತ್ತಾನೆ. ಇದರ ಅರ್ಥ ಇತರರ ಸಹಾಯವನ್ನು ಪಡೆಯಬಾರದು ಎಂಬುದಲ್ಲ. ಇತರರಿಂದ ಸಹಾಯ ಪಡೆಯುವುದರಲ್ಲಿ ತೊಂದರೆಯಿಲ್ಲ, ಆದರೆ ಇತರರ ಮೇಲೆ ಅವಲಂಬಿತವಾಗುವುದು ತಪ್ಪಾಗಿದೆ. ನೀವು ನಿಮ್ಮ ಕೆಲಸವನ್ನು ಸರಿಯಾಗಿ ಮತ್ತು ನಿಗದಿತ ಸಮಯದಲ್ಲಿ ಮುಗಿಸಬೇಕೆಂದರೆ ಅದನ್ನು ನೀವೇ ಮಾಡುವುದು ಸೂಕ್ತ. ಸ್ವತಃ ನಿಮ್ಮ ಕೆಲಸವನ್ನು ಮಾಡುವ ಹವ್ಯಾಸ ನಿಮ್ಮನ್ನು ಸ್ವಾಭಿಮಾನಿಯನ್ನಾಗಿಸುತ್ತದೆ ಮತ್ತು ಸ್ವಾಭಿಮಾನಿ ವ್ಯಕ್ತಿಗೆ ಸಂಪೂರ್ಣ ಸಮಾಜ ಗೌರವ ನೀಡುತ್ತದೆ. ನಿಮ್ಮನ್ನು ಸದಾ ಸಕಾರಾತ್ಮಕವಾಗಿ ಇಡಲು ನನ್ನ ಈ ಪ್ರಯತ್ನವನ್ನು ಲೈಕ್ ಮಾಡಿ ಮತ್ತು ನಮ್ಮ Katha Sala ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.